ಇಲ್ಲಿ ಮಕ್ಕೊಂಡೈತಿ. ಸ್ಕೂಲ್ ಐತಿ, ಸ್ಕೂಲ್ ಇದ್ದಾಗ ಇರೋದಿಲ್ಲ. Good morning.
Good morning.
Hi, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ ಬೆಳಗ್ಗೆ. ಸೊ ನಿನ್ನೆ ಉಳಿದಿರ್ತಕ್ಕಂಥ ಹಿಟ್ಟಿಂದ ನಾನು ಉತ್ತಪ್ಪನ ಮಗಳಿಗೆ ಮಾಡಿಕೊಟ್ಟೆ. ಸೊ ಈ ರೀತಿ ಉತ್ತಪ್ಪ ಉಳಿದಿರ್ತಕ್ಕಂಥ ಹಿಟ್ಟಿಗೆ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊನ ಚಿಕ್ಕದಾಗಿ ಹೆಚ್ಕೊಂಡು, ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಹಾಕಿ, ಸ್ವಲ್ಪ ಜೀರಿಗೆ, ಉಪ್ಪು, ಸಕ್ಕರೆ ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಈ ರೀತಿ ಮಾಡಿಕೊಂಡು ತವಾನ ಬಿಸಿ ಮಾಡಿಕೊಂಡು ಉತ್ತಪ್ಪನ ಹಾಕಬೇಕು. ಸೊ ತುಂಬ ಚೆನ್ನಾಗಿ ಉತ್ತಪ್ಪ ಬಂದಿದ್ವು. ಯಾಕಂದರೆ ಹಿಟ್ಟು ಯಾವ ರೀತಿ ಜಾಸ್ತಿ ನೆನ್ಕೋತ ಹೋಗ್ತೈತಿ ಅಷ್ಟು ಚೆನ್ನಾಗಿ ಬರ್ತಾವೆ. ಸೊ ನೋಡಿರಿ, ತಿನ್ಲಿಕ್ಕಂತೂ ಭಾಳ ಟೇಸ್ಟಿಯಾಗಿದ್ದು, ಸ್ಮೂತಾಗಿದ್ದು. ಸೊ ಬನ್ ರೀತಿ ಬಂದಿದ್ದು. ಮಕ್ಕಳಿಗೆ ಡಬ್ಬಿಗೆ ಹಾಕೋಕಂತ್ರೂ ಭಾಳ ಏನಂತಂದ್ರೆ ಈಸಿ ಆಗಿರ್ತಕ್ಕಂಥದ್ದು. ಸೊ ಈ ರೀತಿ ನೀವು ಸ್ಟೋರನ್ನು ಮಾಡಿಟ್ಕೊಂಡ್ರೆ ಇದರಿಂದ ಪಡ್ಡು ಸಹಿತ ಮಾಡ್ಬೋದು, ರವಾ ದೋಸಾನು ಮಿಕ್ಸ್ ಮಾಡ್ಕೊಂಡು ಮಾಡ್ಬೋದು ಹಿಟ್ಟಲ್ಲಿ. ಸೊ ನೋಡಿರಿ, ಈಗ ಬಟ್ರನ್ನು ಹಾಕ್ತಾಯಿದ್ದೇನೆ. ಬಟ್ರನ್ನು ಹಾಕಿ ತುಂಬ ಚೆನ್ನಾಗಿ ಬಂದಿದ್ದು ದೋಸೆ ನೋಡಿರಿ, ಉತ್ತಪ್ಪ ಅಂಥೇಳಿ. ಸೊ ನೀವು ಇದ್ರ ಮೇಲ್ಗಡೆ ಮತ್ತೆ ಈರುಳ್ಳಿ ಚಿಕ್ಕದಾಗಿ ಟೊಮೊಟೊನ ಹಾಕ್ಕೋಬೋದು. ಇಲ್ಲ ಅಂತಂದರೆ ಆಲ್ರೆಡಿ ಹಾಕಿರ್ತೀರಿ ಅಂತ ಹೇಳಿದ್ರೆ ಇದನ್ನು ಹಾಗೆ ಬೇಯಿಸ್ಕೊಂಡು ತಕ್ಕೋಬೇಕು. ನಿಜವಾಗ್ಲೂ ಭಾಳ ಅಂದ್ರೆ ಎಲ್ರಿಗೂ ಇಷ್ಟ ಆಗ್ತಕ್ಕಂಥ ಒಂದು ರೆಸಿಪಿ ಇದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಸಹಿತ ಇಷ್ಟ ಆಗ್ತಕ್ಕಂಥ. ಸೊ ಮಗಳಿಗೆ ಮೇಲೆ ಖಾರ ಹಾಕಿದೆ, ಯಾಕಂದರೆ ಅವಳು ಯಾವುದು ಅಂತಂದ್ರೆ ಗ್ರೀನ್ ಚಿಲ್ಲಿ ಹಾಕಿಸ್ಕೊಂಡಿರಲಿಲ್ಲ. ಸೊ ಈ ರೀತಿ ಒಂದು 3-4 ಉತ್ತಪ್ಪನ್ನು ಹಾಕಿ ಅವಳ ಬಾಕ್ಸಿಗೆ ಹಾಕಿ ಅವಳನ್ನು ಸ್ಕೂಲಿಗೆ ಕಳಿಸ್ಕೊಡ್ಲಿಕ್ಕೆ ರೆಡಿ ಆದೆ. ಸೊ ಬೆಳಗಿನ ಒಂದು ಈಸಿಯಾಗಿರ್ತಕ್ಕಂಥ, ಆಮೇಲೆ ನನಗೆ ಬೇಕಾಗ್ತಕ್ಕಂಥ ತಿಂಡಿ ರೆಡಿಯಾಗಿತ್ತು. ಸೊ ನನಗೂ ಸಹಿತ ಭಾಳ ಖುಷಿ ಆಯಿತು, ಟೈಮ್ ಸೇವ್ ಆಯಿತು ಅಂಥೇಳಿ. ಅವಳಿಗೂ ಸಹಿತ ದೋಸೆ ಅಂದ ತಕ್ಷಣ ಭಾಳ ಇಷ್ಟ ಅವಳಿಗೆ. ಸೊ ಅವಳಿಗೂ ಭಾಳ ಖುಷಿ ಆಯಿತು. ಸೊ ಈ ರೀತಿ ದೋಸೆ ಮಾಡಿ ಮಾಡಿ ಮಾಡಿ, ಅವು ಸಾರಿ ಉತ್ತಪ್ಪನ ಮಾಡಿ ಮಾಡಿ ಅವಳಿಗೆ ಹಾಕಿದೆ. ಸೊ ಬಾಕ್ಸಲ್ಲಿ ಒಂದು 3 ಉತ್ತಪ್ಪನ ಕಟ್ಕೊಂಡ್ಲು. Then ಉಳಿದಿರ್ತಕ್ಕಂಥ ಇನ್ನೊಂದು ಉತ್ತಪ್ಪನ ತಿಂದಳು. ತಿಂದು ಏನು ಮಾಡಿದ್ಲು ಅಂದರೆ ಸ್ಕೂಲಿಗೆ ಹೋಗಲಿಕ್ಕೆ ರೆಡಿ ಆದಳು. ನಾನು ಸಹಿತ ಒಂದು ಸ್ವಲ್ಪ ಹಿಟ್ಟು ಮಿಕ್ಕಿತ್ತು, ಅದನ್ನು ಎತ್ತಿಟ್ಕೊಂಡು ನಾನು ಸಹಿತ ಅದನ್ನು ಆಮೇಲೆ ಟಿಫಿನ್ ಮಾಡ್ಕೊಳ್ಳಿಕ್ಕೆ ಏನು ಮಾಡಿದೆ ಅಂತಂದ್ರೆ ರೆಡಿ ಆದೆ. ಸೊ ನೋಡಿರಿ, ಇದು ಸೇಜ್ವಾನ್ ಚಟ್ನಿ ಅಂಥೇಳಿ. ಸೊ ಆಲ್ಮೋಸ್ಟು ಇದು ಮೊಮೋಸಿಗೆ ಯೂಸ್ ಮಾಡ್ತಕ್ಕಂಥದ್ದು. ಸೊ ಅದು ಭಾಳ ಇಷ್ಟ ನಮ್ಮೆಲ್ರಿಗೂ. ಸೊ ಅದಕ್ಕಾಗಿ ಅದನ್ನು ನಾವು ಆಲ್ವೇಸ್ ತೊಗೊಂಬರ್ತೀವಿ. ಸೊ ಮನೆಯಲ್ಲೇ ರೆಡಿ ಮಾಡ್ತಿದ್ದೆ, ಬಟ್ ಟೈಮ್ ಇಲ್ದಿದ್ದಿಲ್ಲ. ಸೊ ಅದಕ್ಕಾಗಿ ತಂದಿದ್ದೆ. ಸೊ ನೋಡಿರಿ, ತಿಂದೇನು ಮಾಡಿದ್ಲು, ಮತ್ತು ಸ್ವೀಟ್ ಬೇಕಂಥೇಳಿ ಬಾಕ್ಸಿಗೆ ಹೇಳಿದ್ಲು. ಸೊ ಈಸಿಯೆಸ್ಟಾಗಿ ನಾನು ಒಂದು ರವೆ ಬರ್ಫಿ ಮಾಡ್ಬೇಕಂಥೇಳಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಜೋಡಿಸ್ಕೊಂಡೆ. ಸೊ ಯಾವ ರೀತಿ ರವೆ ಬರ್ಫಿ ಮಾಡೋದು ಅನ್ನೋದನ್ನು ತೋರಿಸ್ಕೊಳ್ತೀನಿ, ಬನ್ನಿ ನೋಡೋಣ. ಸೊ ಹಾಗಾದರೆ ಫಸ್ಟಿಗೆ ನೋಡಿರಿ, ಒಂದು ತವೆಯನ್ನು ಇಟ್ಕೋಬೇಕು, ಪಾತ್ರೆನ ಇಟ್ಕೊಂಡು ಬೆಣ್ಣೆಯನ್ನು ಹಾಕಿ ರವೆ ಚೆನ್ನಾಗಿ ಹುರ್ಕೋಬೇಕು. ಯಾಕಂದ್ರೆ ಭಾಳ ಮಂದಿಗೆ ಇದು ಬಾಂಬೆ ರವೆ ಅಂದ ತಕ್ಷಣ ಎಲ್ಲಿ ಗಂಟಂಟಾಗ್ಬಿಡ್ತದಂತ ಭಯ ಇರ್ತೈತಿ. ಸೊ ಅದಕ್ಕೇನು ಮಾಡಬೇಕು, ಚೆನ್ನಾಗಿ ಅದನ್ನು ಈ ಒಂದು ತುಪ್ಪದಲ್ಲಿ ರವೆಯನ್ನು ಉದುದುರಾಗಿ ಹುರ್ಕೋಬೇಕು. ಅದು ಜಸ್ಟ್ ಲೈಕ್ ಶುಗರ್ ಕಂಡಂಗೆ ಕಾಣ್ಬೇಕು ನಮಗೆಲ್ಲ. ಅದೇ ರೀತಿ ಬ್ರೌನ್ ಬರೋ ತನಕ ಹುರ್ಕೋಬೇಕು. ಅದೇ ಒಂದು ಇದರಲ್ಲಿ ನಾನು ಏನು ಮಾಡಿದ್ದೆ, ಫಸ್ಟು ಹಾಕಿದ್ನೆಲ್ಲ ಬೆಣ್ಣೆಯಲ್ಲಿ ಡ್ರೈ ಫ್ರೂಟ್ಸನ್ನು ಹುರಿದು ತಕ್ಕೊಂಡೆ. ತಕ್ಕೊಂಡಾದಮೇಲೆ ಅದರಲ್ಲಿ ಏನು ಮಾಡಿದೆ ಅಂತಂದರೆ ಒಂದು ಅರ್ಧ ಬೌಲ್ ರವೆ ತೊಗೊಂಡಿದ್ದೆ. ಸೊ ಅರ್ಧ ಬೌಲ್ ರವಾನ ಚೆನ್ನಾಗಿ ಹುರ್ಕೊಂಡೆ ನೋಡಿರಿ. ಹುರಿತಾ ಹುರಿತಾ ಎಷ್ಟು ಚಂದ ಸಪ್ರೇಟ್ ಸಪ್ರೇಟಾಗಿ ಉದುದುರಾಗಿ ಕಾಣ್ತಾ ಇದೆ ನಮಗದು. ಸೊ ಈ ರೀತಿ ಅದನ್ನು ನಾವು ಹುರ್ಕೊಂಡಾಗ ಏನಾಗ್ತೈತಿ ಅಂತ ಹೇಳಿದ್ರೆ ಅದು ಯಾವುದೇ ರೀತಿಯಲ್ಲಿ ಗಂಟು ಕಂಡು ಬರೋದಿಲ್ಲ. ಸೊ ನೆಕ್ಸ್ಟು ಅದಕ್ಕೆ ಬೆಲ್ಲವನ್ನು ಡೈರೆಕ್ಟಾಗಿ ಆ್ಯಡ್ ಮಾಡಿದೆ. ಸೊ ಸಕ್ಕರೆ ಅಥವಾ ಬೆಲ್ಲ ಹಾಕ್ಕೋಬೋದು ನೀವು. ನಾನು ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಸೊ ಮಗಳಿಗೆ ಮಾಡೋದ್ರಿಂದ ಬೆಲ್ಲ ಒಳ್ಳೆಯದು ಅಂಥೇಳಿ ಸೊ ನಾನು ಈ ಒಂದು ರೆಡ್ ಇದ್ರದ್ದು ಯಾವುದು ಅಂದ್ರೆ ಬ್ಲ್ಯಾಕ್ ಬೆಲ್ಲ ಯೂಸ್ ಮಾಡೀನಿ. ಸೊ ನೆಕ್ಸ್ಟ್ ಒಂದು ಕಪ್ ಹಾಲನ್ನು ಯೂಸ್ ಮಾಡಿದ್ದೀನಿ. ನೆಕ್ಸ್ಟು ಒಂದು 2 ಕಪ್ಸು ವಾಟರನ್ನು ಯೂಸ್ ಮಾಡ್ತಾಯಿದ್ದೀನಿ ನೋಡಿರಿ. ಅದನ್ನು ನೋಡ್ಕೊಂಡು ನೀವೇನು ಮಾಡಬೇಕು, ನೀರನ್ನು ಆ್ಯಡ್ ಮಾಡಬೇಕು. ಯಾಕಂದರೆ ಸ್ವಲ್ಪ ಗಟ್ಟಿ ಆಗ್ತೈತಿ ಅದು. ರವೆ ಏನಾಗ್ತೈತಿ ಅಂದ್ರೆ ಜಾಸ್ತಿ ನೀರು ಹಿಡಿಯೋದ್ರಿಂದ ನಾವು ಸ್ವಲ್ಪ ಪ್ರಮಾಣದಲ್ಲಿ <clears throat> ಜಾಸ್ತಿ ನೀರನ್ನು ಆ್ಯಡ್ ಮಾಡಬೇಕಾಗ್ತೈತಿ. ಸೊ ಇನ್ನೂ ಒಂದು ಕಪ್ಪನ್ನು ನಾನೇನು ಮಾಡಿದೆ, ಮತ್ತೆ ಆ್ಯಡ್ ಮಾಡಿದೆ. ಸೊ ಭಾಳ ಗಟ್ಟಿಯಾಗಿತ್ತು ಅಂಥೇಳಿ ನೋಡಿರಿ. ಇದಕ್ಕೆ ಇನ್ನೊಂದು ಮುಖ್ಯವಾಗಿ ಜಾಸ್ತಿ ತುಪ್ಪವನ್ನು ನಾವು ಹಾಕಬೇಕಾಗ್ತೈತಿ, ಬೆಣ್ಣೆ ಅಥವಾ ತುಪ್ಪವನ್ನು. ಅಂದಾಗ ಮಾತ್ರ ತುಂಬ ಚೆನ್ನಾಗಿ ಬರ್ತೈತಿ. ಸೊ ಮಕ್ಳಿಗೆ ಭಾಳ ಇಷ್ಟ, ಭಾಳ ಸ್ಮೂತಾಗಿ ತಿನ್ನಲಿಕ್ಕೆ ಬರ್ತಕ್ಕಂಥದ್ದು. ಸೊ ನೋಡಿರಿ, ನೀವು ಹಾಗೆ ಪಾಯಸ ಮಾಡಿಕೊಟ್ರೆ ನಿಜವಾಗ್ಲೂ ತಿನ್ನೋದಿಲ್ಲ ಅವರು. ಈ ರೀತಿ ನೀವು ಮಾಡಿಕೊಟ್ರೆ ಸೂಪರಾಗಿ ಇದೆ ಅಂಥೇಳಿ ತಿಂತಾರೆ. ಸೊ ನೋಡಿರಿ, ಈ ರೀತಿ ಸ್ವಲ್ಪ ಗಟ್ಟಿಯಾಗಿದ್ದರಿಂದ ಮತ್ತು ನೀರು ಮಿಕ್ಸ್ ಮಾಡಿಕೊಂಡು ಅದನ್ನು ತಳ ಹಾತದೇನು ಏನು ಮಾಡಿದೆ ಅಂತ ಹೇಳಿದ್ರೆ ಸರಿಯಾಗಿ ಅದನ್ನು ಕಲಸ್ಕೋತಾ ಏನು ಮಾಡಿದೆ ಅಂತಂದರೆ ಬೇಯಿಸಲಿಕ್ಕೆ ಬಿಟ್ಟೆ. ಈ ರೀತಿ ಅದು ರವಾ ಬರ್ಫಿ ಬೇಯ್ಕೋತಾ ಬಂದು ಏನಾಯಿತು, ರೆಡಿ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಇವಾಗ ಮತ್ತೆ ಡ್ರೈ ಫ್ರೂಟ್ಸನ್ನು ನಾನೇನು ಮಾಡಿದ್ದೆ, ಸ್ವಲ್ಪ ಪೌಡ್ರ್ ಮಾಡಿಟ್ಕೊಂಡಿದ್ದೆ. ಯಾಕಂದರೆ ನನ್ನ ಮಗಳು ಗೋಡಂಬಿ ಮತ್ತು ಬಾದಾಮಿಯನ್ನು ತಿನ್ನೋದಿಲ್ಲ ಅಂಥೇಳಿ ಅದರಲ್ಲೇ ಮಿಕ್ಸ್ ಮಾಡಿ ತಿಂತಾಳೆ ಅಂಥೇಳಿ ಹಾಕಿದೆ. ಸೊ ಅದಾದಮೇಲೆ ಮತ್ತು ಇದನ್ನೇನು ಮಾಡಿದೆ, ಒಂದು ಪ್ಲೇಟಿಗೆ ತುಪ್ಪ ಸವರಿ ಇಟ್ಕೊಂಡಿದ್ದೆ. ಅದಕ್ಕೆ ಸುಡ ಸುಡ ಅಂದರೆ ಬಿಸಿ ಬಿಸಿ ಆಗಲಿ ಇರುವಾಗಲೇ ಅದನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಈ ಥರ ಬರ್ಫಿ ಒಂದು ಆಕಾರಕ್ಕೆ ಕಟ್ ಮಾಡ್ಕೊಂಡಾದಮೇಲೆ ಒಂದು ಡ್ರೈ ಫ್ರೂಟ್ಸನ್ನು ಮತ್ತೆ ಹಾಕಿದೆ. ಸೊ ಹಾಕಿದಾಗ ನೋಡ್ಲಿಕ್ಕೂ ತುಂಬ ಚೆನ್ನಾಗಾಗಿತ್ತು. ನನ್ನ ಮಗಳು ಭಾಳ ಇಷ್ಟಪಟ್ಟು ತಿಂದಳು. ಸೊ ಇದಕ್ಕೆ ನೀವು ಕಲರನ್ನು ಹಾಕ್ಕೋಬೋದು, ವಿತೌಟ್ ಕಲರು ಮಾಡ್ಬೋದು. ಆರೆಂಜ್ ಕಲರ್ ಹಾಕ್ಕೋಬೋದು, ಇಲ್ಲಾಂದರೆ ಯೆಲ್ಲೋ ಕಲರ್ ಹಾಕ್ಕೋಬೋದು. ಅಥವಾ ನೀವು ಒಂದು ಇದು ಸಿಗುತ್ತದು ಸ್ವೀಟ್ಗೆ ಹಾಕ್ತಕ್ಕಂಥದ್ದು, ಅದನ್ನು ಸಹಿತ ವೆನಿಲ್ಲ ಎಸೆನ್ಸ್ ಸಿಗುತ್ತೆ, ಅದನ್ನು ಹಾಕ್ಕೋಬೋದು. ನೋಡಿರಿ, ಮಗಳು ರೆಡಿ ಆಗ್ತಾ ಇದ್ಲು. ಹೊರಗಡೆ ಮಂಗಣ್ಣ ಬಂದಿದ್ದ. ದರ್ಶನ ಆಯಿತು ಬೆಳಗ್ಗೆ ಆಂಜನೇಯನ ದರ್ಶನ. ನಮ್ಮ ಹಿತ್ತಲಲ್ಲಿ ಒಂದು ಬಾರಿ ಗಿಡ ಇದೆ, ಬಾರಿ ಹಣ್ಣು ಅಂಥೇಳಿ. ಸೊ ದೊಡ್ಡ ಪ್ರಮಾಣದಲ್ಲಿ ಬಿಡುತ್ತದು, ಭಾಳ ಟೇಸ್ಟಿಯಾಗಿರ್ತಾವು. ತೋರಿಸ್ತೇನೆ ನಿಮ್ಗೆ ಹಣ್ಣನ್ನು ನಾಳಿನ ವಿಡಿಯೋದಲ್ಲಿ. ತುಂಬ ಚೆನ್ನಾಗಿರ್ತಾವೆ. ಸೊ ಹಣ್ಣನ್ನು ಅದು ಹರ್ಕೊಂಡು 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 ತಿಂತಾ ಇತ್ತು. ಸೊ ಮಗಳು ನೋಡಿ ಮಮ್ಮಿ ಅಲ್ಲೆಲ್ಲ ಹಣ್ಣು ಖಾಲಿ ಮಾಡ್ತೈತೆ ಅಂತೇಳಿ ಎಲ್ಲ ಕುಟುಂಬ ಸಮೇತರಾಗಿ ಬಂದಿದ್ದರು. ಸೊ ನೋಡ್ತಾ ನೋಡ್ತಾ ಒಳಗಡೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತು. ಹೆದರಿ ಏನು ಮಾಡಿದ್ವಿ, ಕದ ಹಾಕ್ಬಿಟ್ವಿ. ಸೊ ಬೆಣ್ಣೆ ತೊಗೊಂಡಿದ್ವಿ, ತುಪ್ಪವನ್ನು ಮಾಡಲಿಕ್ಕೆ ಬೆಣ್ಣೆ ಕಾಯಿಸ್ಲಿಕ್ಕೆ ಇಟ್ಟಿದ್ದೆ. ನೋಡ್ರಿ, ಈ ರೀತಿ ಬೆಣ್ಣೆ ತುಪ್ಪ ಆಗಲಿಕ್ಕೆ ಸ್ಟಾರ್ಟ್ ಆಗಿತ್ತು. ಸೊ ಅದನ್ನು ಹಾಗೆ ಒಂದು 5 ನಿಮಿಷ ಹಾಗೆ ಒಲೆ ಮೇಲೆ ಬಿಟ್ಟಿದ್ದೆ. ಸೊ ಸಿಕ್ಕಾಪಟ್ಟೆ ಪಾತ್ರೆ ಇದ್ದು, ನೈಟ್ ಪಾತ್ರೆ, ಬೆಳಗ್ಗೆ ಪಾತ್ರೆ. ಸೊ ಅದನ್ನು ತೊಳಿಲಿಕ್ಕೆ ಹೊರಗೆ ಹೋದೆ. ಸೊ ಚಂದ ಬಿಸಿಲು ಬಿದ್ದಿತ್ತು. ಸೊ ಬಿಸಿಲಿಗೆ ಸ್ವಲ್ಪ ಹೊತ್ತು ಒಂದು 10 ಮಿನಿಟ್ಸ್ ಏನು ಮಾಡಿದೆ ಅಂತಂದ್ರೆ, ಬಿಸಿಲಿಗೆ ಏನು ಮಾಡಿದೆ, ನಿಂತ್ಕೊಂಡೆ, ಬಿಸಿಲನ್ನು ಕಾಯಿಸ್ಕೊಂಡು ನೆಕ್ಸ್ಟು ತುಪ್ಪವನ್ನು ಹಾಕಿದೆ ನೋಡಿರಿ. ಅರ್ಧ ಕೆಜಿ ತುಪ್ಪ ಇದು. ನೆಕ್ಸ್ಟ್ ಈವ್ನಿಂಗ್ ಆಯಿತು. ಈವ್ನಿಂಗ್ ಆದ ತಕ್ಷಣ ಮತ್ತೆ ಸ್ಕೂಲಿಂದ ನನ್ನ ಮಗಳು ಬಂದಳು. ಸೊ ಮಗಳಿಗೆ ಸ್ನ್ಯಾಕ್ಸಿಗೆ ಅಂಥೇಳಿ ಮ್ಯಾಗಿ ಮಾಡಿಕೊಟ್ಟೆ ನೋಡಿರಿ, ತಿನ್ನೋದು ಮಾಡಿಕೊಟ್ಟೆ ನೋಡಿರಿ. ನಮ್ಮ ಮನೆ ಬಾಲ್ಕನಿ ಇದು. ಸೊ ಬಾಲ್ಕನಿ ಮೇಲೆ ತುಂಬ ಪ್ರಶಾಂತವಾಗಿರ್ತಕ್ಕಂಥದ್ದು. ಸೊ ಈ ರೀತಿ ಇವತ್ತಿನ ಬ್ಲಾಗ್ ಇತ್ತು. ಮತ್ತೊಂದು ಬ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ತೆ, ಬಾಯ್.